ಅಂಧಾನುಮತ ವಿಚಾರಗಳನ್ನ ತುಂಬುತ್ತಿದ್ದಾರೆ. ಇಂಥ ಮೌಢ್ಯಕ್ಕೆ, ಹಿಂದುತ್ವಕ್ಕೆ ನಾವು ಧಿಕ್ಕಾರ ಹೇಳಲೇಬೇಕಾಗತ್ತೆ. ನಿಷೇಧದ ಜೊತೆಗೆ ಸೈದ್ಧಾಂತಿಕ ಸಮರವು ಇಂದಿನ ತುರ್ತು ಅಗತ್ಯವಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ರಾಜ್ಯದ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಿ ಶಾಲೆ, ಮೈದಾನ ಹಾಗೂ ಸರ್ಕಾರಿ ಆವರಣಗಳಲ್ಲಿ ನಡೀತಾ ಇರುವಂತಹ RSS ಚಟುವಟಿಕೆಗಳ ಮೇಲೆ ನಿಷೇಧ ಹೇರಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ಮನವಿ ಮಾಡಿದ್ದಾರೆ. ಹಾಗಾಗಿ ಈ ಪತ್ರ ರಾಜ್ಯದ ರಾಜಕೀಯ ವಲಯಗಳಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಹಾಗೇನೆ ಮುಂದುವರೆದು ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ರಾಜಕೀಯ ವಾಕ್ಸಮರವನ್ನು ಶುರು ಮಾಡಿರುವಂತಹ ರಾಜ್ಯ BJP ನಾಯಕರು ತಾಕತ್ತಿದ್ರೆ ಬ್ಯಾನ್ ಮಾಡಿ ನೋಡೋಣ ಅಂತ ವಾಗ್ದಾಳಿಯನ್ನು ನಡೆಸ್ತಿದ್ದಾರೆ. ಇನ್ನು ಖರ್ಗೆಗೆ ಬೆಂಬಲ ಕೊಟ್ಟಿರುವಂತಹ Congress ನಾಯಕ BK Hariprasad RSS ಅನ್ನ ಭಾರತದ ತಾಲಿಬಾನ್ ಅಂತ ಕರೆದಿದ್ದಾರೆ. ಏತನ್ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖರ್ಗೆಯ ಪತ್ರವನ್ನ ಗಮನಿಸಿ ತಮ್ಮ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ ಅಂತ ಮೂಲಗಳು ತಿಳಿಸುತ್ತೆ. ಇದರಿಂದ ಸರ್ಕಾರ RSS ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದೆ ಅನ್ನೋದು ಸ್ಪಷ್ಟ ಆಗತ್ತೆ. ಇನ್ನು ಈ ಮಧ್ಯೆ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಗೆ ಹಲವರು ಬೆಂಬಲವನ್ನ ಸೂಚಿಸಿದ್ದಾರೆ. ಮನಸ್ಮೃತಿಯನ್ನ ಮನಸ್ಸಿನಲ್ಲಿ ಹುದುಗಿಟ್ಟುಕೊಂಡಂತ RSS ಅದರ ಅಣತಿಯಲ್ಲೇ ತನ್ನೆಲ್ಲ ಕಾರ್ಯಗಳನ್ನ ಹಮ್ಮಿಕೊಳ್ತಾ ಇದೆ. ದೇವರು, ಧರ್ಮದ ಹೆಸರಿನಲ್ಲಿ ತಳಜಾತಿಯ ತಳವರ್ಗದ ಜನರಲ್ಲಿ ಮೌಢ್ಯವನ್ನ ತುಂಬಿ ನಾವು ಮಾಡಬೇಕಾದಂಥ ಕಾರ್ಯತಂತ್ರವನ್ನ ಹೆಣೆದು ಜಾರಿಗೊಳಿಸ್ತಾ ಇದೆ. ಭಾರತದ ತಳವಾದಿ ತಳವರ್ಗಗಳು ಧಾರ್ಮಿಕವಾಗಿ ಕರ್ಮಠರಲ್ಲ. ಅವರು ಏಸು, ಅಲ್ಲ, ಶಿವ, ರಾಮ ಮತ್ತು ಗ್ರಾಮೀಣ ದೇವಿಯರಲ್ಲಿ ಅಂತರವನ್ನ ಇಟ್ಕೊಂಡವರಲ್ಲ. ಅಂತರ ಇಟ್ಟುಕೊಳ್ಳದ ಜನರಲ್ಲಿ ಹಿಂದುತ್ವದ ಕಲ್ಪನೆಯನ್ನ ಮೂಡಿಸಿ ತಳಜಾತಿ ವರ್ಗದ ತಲೆಬಲಿಯದ ಯುವಕರಲ್ಲಿ ಅಂಧಾನುಮತ ವಿಚಾರಗಳನ್ನ ತುಂಬುತ್ತಿದ್ದಾರೆ. ತುಂಬೋದು ಮಾತ್ರ ಅಲ್ಲ, ಹೊಟ್ಟೆಗೆ ಇಟ್ಕೊಂಡು ತಮ್ಮ ಕಾಲಾಳುಗಳನ್ನಾಗಿ ಮಾಡಿಕೊಂಡು ಮನಸ್ಮೃತಿ ಹೇಳುವಂಥ ಜೀತದಲ್ಲಿ ಬೀಳಿಸ್ತಿದ್ದಾರೆ. ಧರ್ಮದ ಹೆಸರಲ್ಲಿ ಹೇರ್ತಾ ಇರುವಂತಹ ಜೀತವನ್ನ ಈ ಯುವಕರಲ್ಲಿ ಪಾವಿತ್ರ್ಯದ ಹೆಸರಲ್ಲಿ ಸಂರಕ್ಷಿಸಿ ಪುಣ್ಯ ಪಾಪ ಕರ್ಮಗಳ ಮೌಢ್ಯಗಳಲ್ಲಿ ಬೀಳಿಸ್ತಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
RSS ಸಂಘಟನೆ ಇಲ್ಲಿಯವರೆಗೆ ಯಾವ ಶೂದ್ರ ತಳಜಾತಿಯವರನ್ನು ಸರಸಂಚಾಲಕರನ್ನಾಗಿ ಮಾಡದೇ ಇರೋದು ಇದಕ್ಕೆ ಸಾಕ್ಷಿ. ಇಂದು ಸರ್ಕಾರಿ ಶಾಲೆಯಲ್ಲಿರುವಂತಹ ಮಕ್ಕಳು ಯಾರು ಅಂತಂದ್ರೆ ಬಡವರು, ತಳಜಾತಿಯ ಶೂದ್ರರು. ಈಗಿನಿಂದಲೇ ಅವರನ್ನ ತಮ್ಮೊಂದಿಗೆ ಸೇರಿಸ್ಕೊಂಡು ಸಣ್ಣ ವಯಸ್ಸಿನಿಂದಾನೇ ಮೌಢ್ಯವನ್ನ ತುಂಬೋರಿದ್ದಾರೆ. ಸೊ ಇದಕ್ಕೆ ತಳಜಾತಿ ವರ್ಗದ ಜನರೇ ಅವರಿಂದ ದೂರ ಉಳಿಯುವಂತೆ ಎಚ್ಚರಗೊಳಿಸೋ ಕೆಲಸವನ್ನ ಮಾಡಬೇಕಾಗಿದೆ. ಪ್ರಜ್ಞಾವಂತ ನಾಗರಿಕರು ಧರ್ಮದ ಹೆಸರಲ್ಲಿ ವಂಚನೆಗೆ ಒಳಗಾಗದೇ ಇರುವಂತೆ ಮಾಡೋದು ಅತಿ ತುರ್ತಾದ ಕೆಲಸ.
ಸೊ ಮನುಸ್ಮೃತಿಯು ಪುರುಷರು ಹೆಣ್ಣು ಮಕ್ಕಳನ್ನ ಅಧೀನದಲ್ಲಿ ಇಟ್ಕೊಳ್ಬೇಕು ಅಂತ ಸಾರಿದೆ. ಮಹಿಳೆಯರನ್ನ ಸಂಸ್ಕೃತಿಯ ಹೆಸರಲ್ಲಿ ಅಂಧತೆಗೆ ದೂಡ್ತಿದ್ದಾರೆ. ದೇವನಿಲ್ಲದ ಜಾಗ ಇಲ್ಲ, ದೇವರಿಲ್ಲದ ಜೀವವಿಲ್ಲ. ಇದರಿಂದಾಗಿ RSS ಹೇಳುವ ಹಿಂದುತ್ವ ಮಾನವ ವಿರೋಧಿ. ಸೊ ಇಂತಹ ಮೌಢ್ಯಕ್ಕೆ, ಹಿಂದುತ್ವಕ್ಕೆ ನಾವು ಧಿಕ್ಕಾರವನ್ನ ಹೇಳಲೇಬೇಕಾಗತ್ತೆ. ಮೌಢ್ಯದಿಂದ ಮುಕ್ತಿಯಾಗುವಂತಹ ಕಡೆ ಸಾಗೋಕೆ ದೇವನೊಬ್ಬ, ರೂಪ ಹಲವು, ಬಣ್ಣ ಹಲವು, ಆತ್ಮ ಒಂದೇ ಅನ್ನೋ ಆಧ್ಯಾತ್ಮಿಕ ನೆಲೆಯ ಗ್ರಾಮೀಣ ಬದುಕು ನಮಗೆಲ್ಲ ಮಾದರಿ. ಸೊ ವೈದಿಕದ ಶ್ರೇಣೀಕರಣದಿಂದ ಮುಕ್ತರಾಗೋಕೆ ಹಿಂದುಳಿದ ಶೂದ್ರ ಜನರೆಲ್ಲ ಒಂದಾಗೋ ಅಗತ್ಯ ಹೆಚ್ಚಾಗಿದೆ. ಸರ್ವ ಧರ್ಮಗಳ ಶಾಂತಿಯ ಬೀಡಾಗಿಸೋಕೆ ನಾವೆಲ್ಲ ಒಂದಾಗುವ ಕಡೆ ಚಲಿಸೋಣ ಅಂತ ಕೆ ಸುನಂದಮ್ಮ, ಅಂದ್ರೆ ಇವರು ಹಿರಿಯ ಲೇಖಕಿ, ಹೇಳಿದ್ದಾರೆ. ಹಾಗೆ ಮುಂದುವರೆದು ಶಾಲಾ ಕಾಲೇಜುಗಳ ಮೈದಾನ ಸೇರಿದಂತೆ ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಯನ್ನ ನಿಷೇಧಿಸುವಂತ ಸರ್ಕಾರದ ತೀರ್ಮಾನ ನಿಜವಾಗ್ಲೂ ಸ್ವಾಗತಾರ್ಹ. ಯಾವುದೇ ಕೋಮುವಾದಿ ಫ್ಯಾಸಿಸ್ಟ್ ಸಂಘಟನೆಯನ್ನ ಕೇವಲ ನಿಷೇಧದಿಂದ ಹಿಮ್ಮೆಟ್ಟಿಸೋಕೆ ಸಾಧ್ಯ ಇಲ್ಲ. ಯಾವುದೇ ನೋಂದಣಿ ಇಲ್ಲದ, ಲೆಕ್ಕಪತ್ರ ಬಹಿರಂಗಪಡಿಸದ ಫ್ಯಾಸಿಸ್ಟ್ ಸಂಘಟನೆಯ ವಿರುದ್ಧ ಅದರ ರಕ್ತಪಾತದ ಸಿದ್ಧಾಂತದ ಬಗ್ಗೆ ಜನಸಾಮಾನ್ಯರಲ್ಲಿ ವೈಚಾರಿಕ ಜಾಗೃತಿ ಮೂಡಿಸೋ ಕೆಲಸ ಮೊದಲಾಗಬೇಕಾಗಿದೆ. ತನ್ನ ಶಾಲೆಗಳ ಮೂಲಕ ಮಕ್ಕಳ ಮೆದುಳಿಗೆ ವಿಷ ತುಂಬುವ ಈ ಸಂಘಟನೆಯ ಅಪಾಯಕಾರಿ ಚಟುವಟಿಕೆಗಳ ಬಗ್ಗೆ ಜನರಿಗೆ ತಿಳಿಸಿ ಹೇಳಬೇಕಾಗಿದೆ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ, ಆಯಕಟ್ಟಿನ ಜಾಗಗಳಲ್ಲಿ ಸಂಘದ ಸ್ವಯಂ ಸೇವಕರಿದ್ದಾರೆ. ಪೊಲೀಸ್ ಮತ್ತು ಶಿಕ್ಷಣ ಇಲಾಖೆಗಳಲ್ಲೂ ಇದ್ದಾರೆ. ಸರ್ಕಾರ ಅಂಥವರ ಮೇಲೆ ಕಣ್ಣಿಡಬೇಕು. ನಿಷೇಧದ ಜೊತೆಗೆ ಸೈದ್ಧಾಂತಿಕ ಸಮರವು ಇಂದಿನ ತುರ್ತು ಅಗತ್ಯವಾಗಿದೆ ಅಂತ ಪತ್ರಕರ್ತ ಸನತ್ ಕುಮಾರ್ ಬೆಳಗಲಿ ಹೇಳಿದ್ದಾರೆ. ಇನ್ನು ಮತ್ತೊಬ್ರು, ಭಾರತದ ಸಾಂವಿಧಾನಿಕ ತತ್ವ ಮೌಲ್ಯಗಳಿಗೆ ವಿರುದ್ಧವಾದ ಸಿದ್ಧಾಂತವನ್ನ ಪ್ರತಿನಿಧಿಸುವ ಸಂಘಟನೆಯೇ RSS. Ambedkar, Gandhi, Nehru ಮತ್ತು ಅಲ್ಪಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರು ಕಟ್ಟಿದ ವೈವಿಧ್ಯತೆಯಲ್ಲಿ ಏಕತೆ, ಜಾತ್ಯತೀತ, ಧರ್ಮ ನಿರಪೇಕ್ಷ, ಪ್ರಗತಿಪರ ಚಿಂತನೆಗಳ ಭಾರತ ಅನ್ನೋ ಭಾರತದ ಪರಿಕಲ್ಪನೆಗೆ RSSನ ತತ್ವ ಮೂಲಭೂತವಾಗಿ ವಿರೋಧಿ. ದೇಶದೊಳಗೆ ಗಾಂಧಿಯನ್ನ ಕೊಂದವರನ್ನ ಸಂರಕ್ಷಿಸುತ್ತಾ ದೇಶದ ಹೊರಗೆ ಗಾಂಧಿ ಚಿತ್ರಕ್ಕೆ ಮಾಲೆ ಹಾಕುವವರ ನಾಟಕ ಕಪಟದ ಪ್ರತೀಕ ಇದು. ಹಿಂದೂ ರಕ್ಷಕರು ಅಂತ ಹೇಳ್ತಾರೆ, ಅದೇ ದಲಿತ ಸಮುದಾಯಕ್ಕೆ ಸೇರಿದ ನ್ಯಾಯಮೂರ್ತಿಗೆ ಚಪ್ಪಲಿ ಎಸೆದವರನ್ನು ಬೆಂಬಲಿಸ್ತಾರೆ. ಮನುವಾದಿ ಚಿಂತನೆಗಳನ್ನ ಪುನರುಜ್ಜೀವನಗೊಳಿಸೋಕೆ ಬಯಸುವಂತಹ ಈ ಸಂಘಟನೆಯಲ್ಲಿ ಮಹಿಳೆಯರಿಗೂ ಪ್ರತಿನಿಧಿತ್ವ ಇಲ್ಲ. ಇವರು ಪ್ರಗತಿಪರ ವೈಚಾರಿಕ ಚಿಂತನೆಗಳ ವಿರೋಧಿಗಳು ಹೌದು. ದ್ವೇಷದಿಂದ ಪೋಷಿತ ಈ ಸಂಘಟನೆ ದೇಶಭಕ್ತಿಯನ್ನು ಬೋಧಿಸಲಾರದು. ಅದು ಕೇವಲ ವಿಭಜನೆ, ದ್ವೇಷ, ಕೋಮು ಗಲಭೆಗಳನ್ನೇ ಪ್ರತಿಪಾದಿಸುತ್ತೆ. ಸೊ ಇಂಥ ಸಂಘಟನೆಗೆ ಕಡಿವಾಣ ಹಾಕದೇ ಇದ್ರೆ ದೇಶವನ್ನ ಮನುವಾದಿಗಳ ನಾಡಾಗಿ, ದ್ವೇಷದ ಬೀಡಾಗಿ ಮಾಡೋದ್ರಲ್ಲಿ ಸಂಶಯನೇ ಇಲ್ಲ. ಭಾರತ ಪ್ರಗತಿಪರ ರಾಷ್ಟ್ರವಾಗಬೇಕಾದ್ರೆ ಇಂತಹ ಸಂಘಟನೆಗೆ ಕಡಿವಾಣ ಹಾಕಲೇಬೇಕು ಅಂತ ಜಾಗೃತ ಕರ್ನಾಟಕದ ಸುಚಿತ್ರಾ SA ಅವರು ಹೇಳಿದ್ದಾರೆ. ಇನ್ನು ಮತ್ತೊಬ್ರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಂದಾಯಿಸದೇ ಇರುವಂತಹ ಹಿಂದುತ್ವದ ಮುಖವಾಡದಲ್ಲಿ ಬ್ರಾಹ್ಮಣರ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಅಧಿಕಾರದ ಹಿತಾಸಕ್ತಿ ಕಾಯುವಂತಹ ಒಂದು ಉಗ್ರ ಬ್ರಾಹ್ಮಣವಾದಿ ಸಂಸ್ಥೆ. ಅದು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೆ ದೇಶದ ಅಂತಃಕರಣ ಸುರಕ್ಷತೆಗೆ ಅಪಾಯಕಾರಿಯಾದಂತಹ ಕೃತ್ಯಗಳನ್ನು ಮಾಡ್ತಾನೆ ಬಂದಿದೆ. ಅದರ ಸಂರಕ್ಷಣೆಯಲ್ಲಿ ಅತ್ಯುನ್ನತ ಸ್ಥಾನ ಬ್ರಾಹ್ಮಣರಿಗೆ ಮೀಸಲು. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರಿಗೆ ನಿಷ್ಠವಾಗಿದ್ದಂಥ ಈ ಸಂಸ್ಥೆ ಮೇಲ್ನೋಟಕ್ಕೆ ಮುಸ್ಲಿಮರ ವಿರುದ್ಧ ಎನ್ನುವಂತೆ ವರ್ತಿಸಿದ್ರು ಅದು ಮುಸ್ಲಿಂ ದ್ವೇಷವನ್ನ ಮಿದುಳಿಗೆ ತುಂಬಿ ಸಾಂವಿಧಾನಿಕ ಸೌಲಭ್ಯಗಳಿಂದ ಶೂದ್ರರನ್ನ ವಂಚಿಸ್ತಾ ಇದೆ. ಈ RSS ಸಂಘಟನೆ ದೇಶದ ಬಹುತ್ವ, ಜನತಂತ್ರ, ಸಂವಿಧಾನ, ರಾಷ್ಟ್ರಪಿತ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಸೌಹಾರ್ದತೆಯ ಮೊದಲ ಶತ್ರು ಅಂತ ಬಸವ ತತ್ವ ಪ್ರಚಾರಕರಾದಂಥ ಡಾಕ್ಟರ್ JS Patil ಅವರು ಹೇಳಿದ್ದಾರೆ. ಇನ್ನು ಹಾಗೆ ಮುಂದುವರೆದು 50 ವರ್ಷಗಳ ಹಿಂದೆ ಇನ್ನೂ ಹೆಜ್ಜೆಗಳನ್ನ ಊರ್ತಾ ಇರುವಂತಹ ದಿನಗಳಲ್ಲಿಯೇ ದೇಶದಲ್ಲಿ ಮತಧರ್ಮಾಂಧತೆಯನ್ನ ಬಿತ್ತಿ ಬೆಳೆ ತೆಗೆದಂಥ RSS ಇಂದು ಡೀಪ್ ನೇಷನ್ ಆಗಿ ಬೆಳೆದಿದೆ. ಜೊತೆಗೆ ಶ್ಯಾಡೋ ಸರ್ಕಾರವೂ ಹೌದು. ಇಂಥ ದೈತ್ಯ ಪ್ರಾಬಲ್ಯದ ಜೊತೆಗೆ ಮುಖಾಮುಖಿ ಆಗಬೇಕು ಅಂದ್ರೆ ಯಾವುದೇ ರೀತಿಯ ಮೃದು ಧೋರಣೆ ಅದರ ಬೆಳವಣಿಗೆಗೆ ಮತ್ತಷ್ಟು ಸಹಕಾರಿಯಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಸರ್ಕಾರ ಮುಜರಾಯಿ ಸ್ಥಳಗಳಲ್ಲಿ RSS ಚಟುವಟಿಕೆಗೆ ಅನುಮತಿ ಕೊಡಬಾರ್ದು ಅನ್ನುವಂಥ ಹಕ್ಕೊತ್ತಾಯವನ್ನ ನಾವೆಲ್ಲರೂ ಬೆಂಬಲಿಸಬೇಕು. ಸರ್ಕಾರವೂ ಸಹ ಈ ಕುರಿತು ಕೂಡಲೇ ಕ್ರಮ ತೆಗೆದುಕೊಳ್ಬೇಕು ಅಂತ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಬಿ ಶ್ರೀಪಾದ್ ಭಟ್ ಅವರು ಹೇಳಿದ್ದಾರೆ. ಇನ್ನು ಹಲವರ ಅಭಿಪ್ರಾಯ ಇದು ದೇಶದ ಐಕ್ಯತೆಯನ್ನು ನಾಶ ಮಾಡುತ್ತೆ, ಇದು ದೇಶದ ಸಾರ್ವಭೌಮತೆಗೆ ಧಕ್ಕೆ ತರುತ್ತೆ ಅನ್ನೋದೇ ಆಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.